ನಮಸ್ಕಾರ, ನಾನು ನಿಮ್ಮ lucky likesh yash. Guys, ಯಾರೆಲ್ಲ ಯೂಟ್ಯೂಬರ್ಸ್ಗಳಿದ್ದೀರಾ, ಇವಾಗ ಯೂಟ್ಯೂಬಲ್ಲಿ ಎಲ್ರಿಗೂ ಕೂಡ ಒಂದು ಪ್ರಾಬ್ಲಮ್ ಶುರುವಾಗಿದೆ. ಆ ಒಂದು ಪ್ರಾಬ್ಲಮ್ ಏನಪ್ಪ ಅಂತಂದರೆ earnings ಡ್ರಾಪ್ ಆಗ್ತಾ ಇದೆ. ಈ ಒಂದು ಪ್ರಾಬ್ಲಮ್ ಯಾಕೆ ಶುರುವಾಗಿದೆ, ಈಗ ನಾವು ಏನು ಮಾಡಬೇಕು ಅನ್ನೋದೆಲ್ಲವೂ ಕೂಡ ಹೇಳ್ತೀನಿ. ಸೊ ನೋಡ್ತಾರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಆ್ಯಂಡ್ ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಈ ಒಂದು ವಿಡಿಯೋ ಶೇರ್ ಮಾಡಿ, ಯಾರಾದರೂ ಯೂಟ್ಯೂಬರ್ಸ್ ಇತ್ತು ಅಂತಂದರೆ. ನೋಡಿ ಗೈಸ್, ಈಗ ಯೂಟ್ಯೂಬಲ್ಲಿ ಒಂದು ಪ್ರಾಬ್ಲಮ್ ಶುರುವಾಗಿದೆ ಅಂತ ನಾನು ನಿಮ್ಗೆ ಹೇಳಿದೆ. ಅದೇನಂತಂದರೆ earnings ಮೇಲೆ ಪ್ರಾಬ್ಲಮ್ ಶುರುವಾಗಿದೆ. ಇಷ್ಟು ದಿನ ನಾವು ವ್ಯೂಸು down ಆಗೋದು ಅಥವಾ ಸಬ್ಸ್ಕ್ರೈಬರ್ಸ್ down ಆಗೋದು, ವಾಚ್ ಟೈಮ್ down ಆಗೋದು, ಇದನ್ನು ನಾವು ನೋಡ್ತಾ ಇದ್ದೋ. ಬಟ್ ಇವಾಗ revenue ನೇ down ಆಗ್ತಾ ಇದೆಯಂತ, ಆಯಿತಾ? ಸೊ ತುಂಬ ಜನ ಹಿಂದಿ ಕ್ರಿಯೇಟರ್ಸ್ಗಳು ಬೇರೆ ಲ್ಯಾಂಗ್ವೇಜಲ್ಲಿ ಇರುವಂಥ ಒಂದಷ್ಟು ಚಾನಲ್ಸ್ಗಳಿಗೆ ಈ ಒಂದು ಪ್ರಾಬ್ಲಮ್ ಆಗಿದೆ ಈಗ ಆಲ್ರೆಡಿ. ಅವರೆಲ್ಲ ತುಂಬ ಜನ ವೀಡಿಯೋಸ್ಗಳನ್ನು ಕೂಡ ಮಾಡ್ತಾ ಇದ್ದಾರೆ. ಏನು ಅಂತಂದರೆ, ಅವರು ಪ್ರತಿದಿನ ಅರೌಂಡ್ ಒಂದು $100 ಅಥವಾ ಒಂದು $50 ಕೂಡ ಅರ್ನ್ ಮಾಡ್ಬೋದು ಅವರು. ಅಷ್ಟು ಅರ್ನ್ ಮಾಡ್ತಿದ್ದವರು ಇದ್ದಕ್ಕಿದ್ದಂಗೆ $10 ಒಂದು ದಿನಕ್ಕೆ, $5, $6 ಈ ಥರ ಅರ್ನಿಂಗ್ ಶುರುವಾಗಿದೆ ಅಂತೆ. ಅಂತಂದರೆ ಒಂಥರ ತುಂಬ ಅಜಗಜಾಂತರ ಡಿಫ್ರೆನ್ಸು revenue ಡ್ರಾಪ್ ಆಗಿರುವಂಥದ್ದು. ಸೊ ಈ ಒಂದು ಪ್ರಾಬ್ಲಮ್ ನಿಮಗೂ ಕೂಡ ಆಗ್ತಾ ಇರ್ಬೋದು. ನಿಮ್ಮ ಒಂದು youtube ವಿಡಿಯೋನ ಓಪನ್ ಮಾಡಿದ್ರೆ ಆ್ಯಡ್ಸ್ಗಳೇ ಬರದೇ ಇರ್ಬೋದು, ಆಯಿತಾ? ಸೊ ತುಂಬ ಜನಕ್ಕೆ ಆ ಥರ ಒಂದು ಪ್ರಾಬ್ಲಮ್ ಆಗ್ತಾ ಇರ್ಬೋದು, ಗೊತ್ತಿಲ್ಲ. ಇನ್ ಕೇಸ್ ಏನಾದರೂ ನಿಮ್ಮೊಂದು ಚಾನಲ್ ಒಳಗಡೆ ಏನಾದರೂ ಆ ಥರ ಒಂದು ಪ್ರಾಬ್ಲಮ್ ಆಗ್ತಾದೆ ಅಂತಂದರೆ ಏನು ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡಿ. ಈ ಒಂದು ಪ್ರಾಬ್ಲಮ್ನ ಆದಷ್ಟು ಬೇಗ ಈ ಎಲ್ಲರೂ ಯೂಟ್ಯೂಬರ್ಸ್ಗಳು ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ, ಸೊ ಬೇಗ ಸಾಲ್ವ್ ಮಾಡಿ ಅಂತ. ಸೊ ನೋಡೋಣ ಏನಾಗುತ್ತೆ ಏನು ಅಂತ ಗೊತ್ತಿಲ್ಲ. ಬಟ್ revenue ಅಂತೂ ಎಲ್ರಿಗೂ ಕೂಡ ಡ್ರಾಪ್ ಆಗಿದೆ. ಸೊ ಆ್ಯಂಡ್ ಇದು ಏನು ಅಡ್ವರ್ಟೈಸ್ಮೆಂಟ್ಸ್ಗಳೇನಿದೆ, ವೀಡಿಯೋಸ್ಗಳು ಓಪನ್ ಮಾಡಿದಾಗ ಜಾಸ್ತಿ ಅಡ್ವರ್ಟೈಸ್ಮೆಂಟ್ಸ್ಗಳು ಬರ್ತಾ ಇಲ್ವಂತೆ ಇವಾಗ, ಆಯಿತಾ? ಸೊ ಹಾಗಾಗಿ ನಿಮ್ಮ ಒಂದು revenue ಅಲ್ಲಿ ಸ್ವಲ್ಪ ಹೆಚ್ಚು ಕಮ್ಮಿ ಕಾಣ್ಬೋದು, revenue ಸ್ವಲ್ಪ ಕಮ್ಮಿ ಬರ್ಬೋದು ನಿಮಗೆ ಈ ಒಂದು ಮಂತ್ ಅಥವಾ ಲಾಸ್ಟ್ ಮಂತು ಏನು revenue ಬಂದಿದೆ ಅದು. ಸೊ ಏನು ಟೆನ್ಷನ್ ತೊಗೋಬೇಡಿ, ನಿಮ್ಮ ಪಾಡಿಗೆ ನೀವು ವೀಡಿಯೋಸ್ಗಳನ್ನ ಮಾಡ್ತಾಯಿರಿ. ಸೊ ಈ ಒಂದು ಪ್ರಾಬ್ಲಮ್ ಆದಷ್ಟು ಬೇಗ ಸಾಲ್ವ್ ಆಗುತ್ತೆ ಸದ್ಯದಲ್ಲೇ. ಓಕೆ, ಸೊ ಈ ಒಂದು ವಿಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ ಆ್ಯಂಡ್ ಇದೇ ಥರ ವೀಡಿಯೋಸ್ಗಳಿಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದ ಸಿಗ್ತೀನಿ ಗೈಸ್. Love you all.